ನಾಡಿನ ಎಲ್ಲ ಕಡೆ ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿಯನ್ನು ಕೊಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಈ ಲೋಕಸಭಾ ಚುನಾವಣೆ ನರೇಂದ್ರ ಮೋದಿಜಿಯವರ ಒಂದು ಪ್ರಧಾನಿ ಮಾಡುವಂಥ ಚುನಾವಣೆ. ನಮ್ಮ ನಿರೀಕ್ಷೆ ಇದೆ 28ಕ್ಕೆ 28 ಗೆಲ್ಲಬೇಕು ಅಂತ. ತಾಯಿಯ ಜನರ ಆಶೀರ್ವಾದದಿಂದ ಅದರಲ್ಲಿ ಯಶಸ್ವಿ ಆಗ್ತೀವಿ ಅನ್ನೋದು ವಿಶ್ವಾಸ ಇದೆ. ನೋಡೋಣ, ದೇವರಿದ್ದಾನೆ ಏನಾಗುತ್ತೆ.
Sir, NDRF fund ಕೊಡಲಿಲ್ಲ ಅಂತೇಳಿ ನಾವು ಕೋರ್ಟ್ ಮೊರೆ ಹೋಗ್ತಾ ಇದೀವಿ.
ನಾನು ಆ ಬಗ್ಗೆ ಯಾವುದಕ್ಕೂ ನಾನು ರಿಯಾಕ್ಷನ್ ಕೊಡೋಕ್ಕೆ ಇಷ್ಟಪಡೋದಿಲ್ಲ, ಅದು ಅವರು ಬಿಟ್ಟು. ನಾಡಿನ ಎಲ್ಲ ಕಡೆ ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿಯನ್ನು ಕೊಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಈ ಲೋಕಸಭಾ ಚುನಾವಣೆ ನರೇಂದ್ರ ಮೋದಿಜಿಯವರ ಒಂದು ಪ್ರಧಾನಿ ಮಾಡುವಂಥ ಚುನಾವಣೆ. ನಮ್ಮ ನಿರೀಕ್ಷೆ ಇದೆ 28ಕ್ಕೆ 28 ಗೆಲ್ಲಬೇಕು ಅಂತ. ತಾಯಿಯ ಜನರ ಆಶೀರ್ವಾದದಿಂದ ಅದರಲ್ಲಿ ಯಶಸ್ವಿ ಆಗ್ತೀವಿ ಅನ್ನೋದು ವಿಶ್ವಾಸ ಇದೆ. ನೋಡೋಣ, ದೇವರಿದ್ದಾನೆ ಏನಾಗುತ್ತೆ.
ಸರ್, NDRF fund ಕೊಡಲಿಲ್ಲ ಅಂತೇಳಿ ನಾವು ಕೋರ್ಟ್ ಮೊರೆ ಹೋಗ್ತಾ ಇದೀವಿ.
ನಾನು ಆ ಬಗ್ಗೆ ಯಾವುದಕ್ಕೂ ನಾನು ರಿಯಾಕ್ಷನ್ ಕೊಡೋಕ್ಕೆ ಇಷ್ಟಪಡೋದಿಲ್ಲ, ಅದು ಅವರು ಬಿಟ್ಟು.